ದೈವ ದೇವರ ಮೇಲೆ ನಂಬಿಕೆ ವಿಶ್ವಾಸವನ್ನಿಟ್ಟು ಮುಂದೆ ಹೆಜ್ಜೆ ಇಟ್ಟರೆ ದೈವ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಸಾಕ್ಷಿ ಸುಳ್ಯದ ದೇವರಗುಂಡ ಎಂಬಲ್ಲಿಯ ರವಿಪ್ರಸಾದ್ ಮತ್ತು ಗೀತಾ ದಂಪತಿಗಳು. ಈ ದಂಪತಿಗಳು ಮದುವೆಯಾಗಿ ಹದಿನಾಲ್ಕು ವರ್ಷಗಳ ಬಳಿಕ ಮಕ್ಕಳ ಭಾಗ್ಯವನ್ನ ಕರುಣಿಸಿ ಭಕ್ತರ ಮೊಗದಲ್ಲಿ ಮಂದಹಾಸವನ್ನ ಬೀರಿದ ಆ ದೈವಿ ಶಕ್ತಿ ಆರಿಕೋಡಿ ಶ್ರೀ ಚಾಮುಂಡೇಶ್ವರಿ ತಾಯಿ.
ಅಮೃತ ನವವೃಕ್ಷ ನೀರೇಲಡ ಅಭಯದ ಅಮೃತ ನವವೃಕ್ಷ ನೀರೇಲಡ ಭಕ್ತರೇ ಪಾಲಿಗೆ ಸಂಜೀವಿನಿ ರೇ.
ರಾಜ್ಯದ ಮೂಲೆ ಮೂಲೆಗಳಿಂದಲೂ ಈ ದೇವಾಲಯಕ್ಕೆ ಆಗಮಿಸುವ ಭಕ್ತರು ಕಷ್ಟಗಳನ್ನ ಹೋಗಲಾಡಿಸುವಂತೆ ದೇವಿಯ ಮುಂದೆ ಬೇಡಿಕೊಳ್ಳುತ್ತಾರೆ. ತನ್ನ ಕಷ್ಟಗಳಿಗೆ ಅಭಯದ ನುಡಿಯ ಮೂಲಕ ಪರಿಹಾರವನ್ನ ಕಂಡುಕೊಳ್ಳುತ್ತಾರೆ. ಅದರಂತೆ ರವಿಪ್ರಸಾದ್ ಮತ್ತು ಗೀತಾ ದಂಪತಿಗಳು ವಾಸ್ತವ್ಯವಾಗಿ ಬಾಂಬೆಯಲ್ಲಿರುವ ಇವರು ಮಕ್ಕಳ ಭಾಗ್ಯವಿಲ್ಲದೆ ನೊಂದಿದ್ದರು. ಈ ವೇಳೆ ಆರಿಕೋಡಿ ಚಾಮುಂಡೇಶ್ವರಿ ತಾಯಿಯ ಕಾರ್ಣಿಕವನ್ನು ಅರಿತ ದಂಪತಿಗಳು ದೇವಾಲಯಕ್ಕೆ ಆಗಮಿಸಿ ತನ್ನ ಗರ್ಭದಲ್ಲಿ ಪುಟ್ಟ ಕಂದಮ್ಮನನ್ನ ಕರುಣಿಸು ಎಂದು ಕಣ್ಣೀರಿಡುತ್ತಾರೆ. ತನ್ನ ತಾಯಿಯ ಕಣ್ಣೀರಿಗೆ ದೇವಿಯು ಅವರ ಹೊಟ್ಟೆಯಲ್ಲಿ ಕಂದಮ್ಮನನ್ನ ಕರುಣಿಸುತ್ತಾಳೆ. ಹದಿನಾಲ್ಕು ವರ್ಷಗಳ ಬಳಿಕ ಇದೀಗ ಪುಟ್ಟ ಮಗುವಿಗೆ ಜನ್ಮ ನೀಡಿದ್ದಾರೆ. ಇವರ ಬಾಳಲ್ಲಿ ದೇವಿಯು ಕಾರ್ಣಿಕ ಮೆರೆದಿದ್ದಾಳೆ.